Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಎಸ್, ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ನಿಮಗೆ ಬ್ಯೂಟಿಫುಲ್ ಆಗಿರೋ ಅಂಥ ಒಂದು ಕಾಸಿನ ಹಾರ ಅಂತಲೇ ಹೇಳ್ಬೋದು. ಎಸ್, ನೀವೇನು ನೋಡ್ತಾ ಇದ್ದೀರಾ ನೋಡಿ, ಈ ಥರ ನಿಮಗೆ ಲಕ್ಷ್ಮಿ ಇದರಲ್ಲಿ ನಿಮಗೆ ಮಾಡಿರೋ ಅಂತಹ ಕಂಪ್ಲೀಟ್ ಹ್ಯಾಂಡ್ಮೇಡ್ ಕಾಸಿನ ಹಾರ ಅಂತಲೇ ಹೇಳ್ಬೋದು. ಮಿಡಲಲ್ಲಿ ನಿಮಗೆ ಈ ಥರ ಪಂಚಲೋಹದ ಗುಂಡು ಹಾಕಿ ಮಾಡಿರ್ತಾರೆ. ತುಂಬ ಚೆನ್ನಾಗಿದೆ. ಈ ಥರದ್ದೆಲ್ಲ ವೇರ್ ಮಾಡೋಕ್ಕಿಂತ ಬ್ಯೂಟಿಫುಲ್ ಲುಕ್ ಅಂತಲೇ ಹೇಳ್ಬೋದು. ಅಥವಾ ದೇವ್ರುಗಳಿಗೆಲ್ಲ ಹಾಕಲಿಕ್ಕೆ, ಲಕ್ಷ್ಮೀ ಪೂಜೆನಲ್ಲಿ ಅಥವಾ ಒಳ್ಳೊಳ್ಳೆ ಪಟ್ಟು ಸ್ಯಾರಿಗಳಿಗೆ ಅಥವಾ ಬಾರ್ಡರ್ ಸೀರೆಗಳಿಗೆ ಈ ಥರದ ಲಾಂಗ್ ಹಾರಗಳನ್ನ ವೇರ್ ಮಾಡೋಕ್ಕಿಂತ ತುಂಬ ಚೆನ್ನಾಗಿರೋ ಅಂಥದ್ದು. ಸೊ ಇದೆಲ್ಲ ನಿಮಗೆ ನಿಯರ್ಲಿ ಒಂದು 32 ಇಂಚಸ್ ತನಕ ಬರೋ ಅಂಥದ್ದು ನೋಡಿ. ಇದೆಲ್ಲ ನಿಮಗೆ ಲಕ್ಷ್ಮೀ ಕಾಸು ಬರುತ್ತೆ ಈ ಥರ. ಇದೆಲ್ಲ ನಮ್ಮ ಟ್ರೆಡಿಷನಲ್ ಲುಕ್ ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿರೆಲ್ಲ ಹಾಕೊಳ್ತಾ ಇದ್ದಿದಂಥ ಕಾಸಿನ ನೆಕ್ ಹಾರ ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಬರುತ್ತೆ ನಿಮಗೆ. ಒಂದು ನಿಯರ್ಲಿ ನಿಮಗೆ 32 ಇಂಚಸ್ ಲೆಂತಿ ಬರೋವಂಥ ಇದು ಒಂದು ಕಾಸಿನ ಹಾರ. ಇದರಲ್ಲಿ ನಿಮಗೆ 40 ಕಾಸಿರೋ ಅಂಥದ್ದು. 40 ಕಾಸು ಹಾಕಿ ನಿಮಗೆ ವಿತ್ ಬಾಲ್ ಹಾಕಿ ಮಾಡಿರೋ ಅಂಥದ್ದು. ಇದು ಥ್ರೆಡ್ಡಲ್ಲಿ ಮಾಡಿರೋ ಅಂಥದ್ದು ನೋಡಿ, ಥ್ರೆಡ್ಡಲ್ಲೇ ಹೆಣ್ದಿರ್ತಾರೆ. ಸೊ ಈ ಥರದ ಲಾಂಗ್ ಹಾರಗಳು ನಿಮಗೂ ಬೇಕು ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೀವು ಆನ್ಲೈನಲ್ಲಾದ್ರು ಬೈ ಮಾಡ್ಬೋದು. ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಫೆಸಿಲಿಟಿ ಇರುತ್ತೆ, ಬಟ್ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೀವು ಕ್ಲೀನಾಗಿ ನೋಡಿಕೊಂಡು ಈ ಒಂದು ಹಾರಗಳನ್ನಂತೂ ವೇರ್ ಮಾಡೋಕ್ಕಿಂತ ಬ್ಯೂಟಿಫುಲ್ ಟ್ರೆಡಿಷನಲ್ ಲುಕ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಯಾರಿಗಾರ ಬೇಕು ಅಂತ ಅಂದರೆ ಮೊದಲೇ ಹೇಳಿದ್ರು ಕೂಡ ನಾವು ಇಷ್ಟು ಇಂಚಸ್ಸು ಬೇಕು ಅಂದರೂ ಕೂಡ ಅಷ್ಟು ಇಂಚಸ್ಗೆ ರೆಡಿ ಮಾಡಿಸ್ಕೊಡ್ತೀವಿ ನೋಡಿ. ನಿಮಗೆ 30 ಬೇಕು ಅಂದರೆ 30 ಮಾಡಿಸ್ತೀವಿ, 26 ಬೇಕು ಅಂದರೆ 26 ಮಾಡಿಸ್ತೀವಿ. 24 ಹಾಕುವ ಅಷ್ಟು ಲುಕ್ ಇರಲ್ಲ, ಹಾಕೋದ್ರೂ ತುಂಬ ಚೆನ್ನಾಗಿರುತ್ತೆ. ಬಟ್ ಬೇಕಂದರೆ ಇಷ್ಟು ಸೈಜ್ ಇಷ್ಟು ಲೆಂತ್ಗೆ ಬೇಕು ಅಂದರೂ ಕಸ್ಟಮೈಸ್ ಮಾಡಿಸ್ಕೋಬೋದು. ಯಾರಿಗಾರ ಆ ಥರ ಕಸ್ಟಮೈಸೇಷನ್ ಬೇಕು ಅನ್ನೋದಾದ್ರೂ ಕೂಡ ಕಸ್ಟಮೈಸೇಷನಲ್ಲಿ ಇಷ್ಟು ಬೇಕು ಅಂತ ಇರುತ್ತೆ. ಬಟ್ ಪ್ರೀಪೇಯ್ಡ್ ಅಮೌಂಟ್ ಇರುತ್ತೆ. ನೀವು ಮೊದಲೇ ಪೇಮೆಂಟ್ ಮಾಡಿಕೊಂಡು ಬುಕ್ಕಿಂಗ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಇರೋ ಅಂಥದ್ದನ್ನು ನೀವು ಫುಲ್ ಬೇಕು ಅನ್ನೋದ್ರ ಕೂಡ ಬೈ ಮಾಡ್ಬೋದು. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.
Take me back to California. I wanna go back to 2018. I wanna go back to when.